ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಮಂಗಳ ಗ್ರಹ ಎಂದಾಕ್ಷಣ ಅಲ್ಲೊಂದು ಕುತೂಹಲ ಮೂಡುತ್ತೆ. ಅದೊಂದು ರಹಸ್ಯಮಯ ಲೋಕ ಅಂತಲೇ ಕಥೆ ಪುರಾಣಗಳಲ್ಲಿ ಓದಿದ್ದೇವೆ. ಇಂದಿಗೂ ನಾನಾ ಊಹಾಪೋಹಗಳು ಮಂಗಳ ಗ್ರಹದ ಸುತ್ತಲೂ ಗಿರಕಿ ಹೊಡೆಯುತ್ತಿವೆ. ಭಾರತ ಸೇರಿದಂತೆ ನಾನಾ ದೇಶಗಳು ಮಂಗಳನ ಅಂಗಳಕ್ಕಿಳಿದು ಶೋಧಿಸೋ ಸಾಹಸದಲ್ಲಿ ಯಶಸ್ವಿ ಕೂಡ ಆಗಿವೆ. ಅಲ್ಲೂ ಕೂಡ ಜೀವ ಸಂಕುಲವಿತ್ತು ಅನ್ನೋ ರಹಸ್ಯವನ್ನ ಜಗತ್ತಿಗೆ ಸಾರಿ ಹೇಳಿದೆ. ನಮ್ಮ ಸನಾತನ ಸಂಸ್ಕೃತಿಯಲ್ಲಿ ಮಂಗಳ ಗ್ರಹವೆಂದರೆ ಅನನ್ಯ ಸ್ಥಾನಮಾನವನ್ನು ನೀಡಲಾಗಿದೆ. ಕಥೆ ಪುರಾಣ, ಜ್ಯೋತಿಷ್ಯ ಶಾಸ್ತ್ರಗಳಲ್ಲಿ ಪೂಜನೀಯವಾಗಿ ನೋಡಲಾಗತ್ತೆ. ನಮ್ಮ ಪೂರ್ವಿಕರು ಮಂಗಳ ಗ್ರಹದ ಬಗ್ಗೆ ಅಗಾಧವಾದ ಜ್ಞಾನ ಹೊಂದಿದ್ರು. ಮಂಗಳ ಗ್ರಹದೊಂದಿಗೆ ಸಂಪರ್ಕ ಸಾಧಿಸಿದ್ರು ಅನ್ನೋದು ಇಂದಿಗೂ ಕುತೂಹಲವೇ. ಯುಗ ಯುಗಗಳ ಜ್ಞಾನದತ್ತ ಮೆಲುಕು ಹಾಕಿದ್ರೆ ಮಂಗಳ ಗ್ರಹದಲ್ಲಿ ದೇವಾನುದೇವತೆಗಳು ವಾಸಿಸುತ್ತಿದ್ರು ಅನ್ನತ್ತೆ ವೇದಕಾಲ. ಹಾಗೆ 12 ಅಡಿಗಳಷ್ಟು ಎತ್ತರದ ನೀಳಕಾಯರು ಸದೃಢರು ಅಲ್ಲಿ ವಾಸಿಸುತ್ತಿದ್ರು ಅನ್ನೋ ವಾದ ಕೂಡ ಇದೆ. ಅವರನ್ನ ಮಾರ್ಟಿಯನ್ಸ್ ಅಂತ ಕರೀತಿದ್ರು ಅನ್ನತ್ತೆ ಪಾಶ್ಚಾತ್ಯ ರೋಮ್ ಸಂಸ್ಕೃತಿ. ಸಾವಿರಾರು ವರ್ಷಗಳ ಹಿಂದೆ ನಡೆದಿದ್ದ ಭೀಕರ ಕದನದಲ್ಲಿ ಅಣುಬಾಂಬ್ ಪ್ರಯೋಗದಿಂದ ಇಡೀ ಗ್ರಹವೇ ಬೆಂಕಿ ಚೆಂಡಿನಂತಾಗಿ ಬಿಡ್ತಂತೆ. ಹೀಗೆ ನಾನಾ ಕೌತುಕಗಳು ಹರಿದಾಡ್ತಿವೆ. ಬನ್ನಿ ಹಾಗಿದ್ರೆ ನಿಜಕ್ಕೂ ಮಂಗಳ ಗ್ರಹದಲ್ಲಿ ಯುದ್ಧ ನಡೆದಿತ್ತ? ಮಂಗಳನಿಗೂ ಭೂಮಿಗೂ ಮನುಷ್ಯರ ಮೇಲಿನ ಪ್ರಭಾವಕ್ಕೂ ಎಂಥ ನಂಟು ಅನ್ನೋದನ್ನ ನೋಡೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಮಂಗಳ ಗ್ರಹವು ನಾಲ್ಕನೇ ಗ್ರಹವಾಗಿದ್ದು ಸೌರಮಂಡಲದ ಮರ್ಕ್ಯೂರಿಯ ನಂತರದ ಎರಡನೇ ಅತಿ ಚಿಕ್ಕ ಗ್ರಹ. ಇಂಗ್ಲಿಷ್ನಲ್ಲಿ ಇದನ್ನ ಮಾರ್ಸ್ ಎಂದು ಕರೆಯಲಾಗುತ್ತೆ. ಮಾರ್ಸ್ ಇದು ರೋಮನ್ನರ ಯುದ್ಧ ದೇವತೆ ಎಂದು ಬಲವಾದ ನಂಬಿಕೆ ಇದೆ. ಇದನ್ನ ಕೆಂಪು ಗ್ರಹ ಎಂತಲೂ ಕರೆಯಲಾಗುತ್ತೆ. ಭೂಮಿಗಿಂತ ದೂರವಿದ್ದು ಗುರು ಗ್ರಹಕ್ಕಿಂತ ಹತ್ತಿರದಲ್ಲಿದೆ. ಸುಮಾರು ಭೂಮಿಯ ಅರ್ಧದಷ್ಟು ವ್ಯಾಸವುಳ್ಳ ಈ ಗ್ರಹ ತನ್ನ ಅಕ್ಷವನ್ನ ಸುಮಾರು 24 ಗಂಟೆಗಳಲ್ಲಿ ಸುತ್ತುತ್ತೆ. ಆದರೆ ಸೂರ್ಯನ ಸುತ್ತ ಪ್ರದಕ್ಷಿಣೆ ಹಾಕಲು 2 ವರ್ಷಗಳೇ ಬೇಕಾಗತ್ತೆ. ಅಂದ್ರೆ 686 ದಿನಗಳು ಬೇಕಾಗತ್ತೆ. ಮಂಗಳ ಗ್ರಹದಲ್ಲಿ ನೀರು ಇರೋ ಬಗ್ಗೆ ನಾಸಾ ಅಧಿಕೃತವಾಗಿ ಸೆಪ್ಟೆಂಬರ್ 28, 2015ರಂದು ಘೋಷಣೆ ಮಾಡಿತ್ತು. ಮಂಗಳದ ಮೇಲ್ಮೈ ಕೆಂಪು ಕಿತ್ತಳೆ ಬಣ್ಣವಾಗಿ ಗೋಚರಿಸೋದಕ್ಕೆ ಮೂಲ ಕಾರಣ ಅದರಲ್ಲಿರುವ ಕಬ್ಬಿಣದ ಡೈಆಕ್ಸೈಡ್. ಮಂಗಳವು ಭೂಮಿಯ ಅರ್ಧದಷ್ಟು ವ್ಯಾಸ ಮತ್ತು ಸಾಂದ್ರತೆ ಕಡಿಮೆ ಇರುವ ಕಾರಣ ಭೂಮಿಯ 1/10 ಪಾಲು ದ್ರವ್ಯರಾಶಿಯನ್ನ ಹೊಂದಿದೆ. ಆದರೆ ಮಂಗಳದ ಮೇಲ್ಮೈ ವಿಸ್ತೀರ್ಣವು ಬಹುಮಟ್ಟಿಗೆ ಭೂಮಿಯ ಒಟ್ಟು ಒಣನೆಲದ ವಿಸ್ತೀರ್ಣದಷ್ಟೇ ಇದೆ. ಮಂಗಳವು ಗಾತ್ರದಲ್ಲಿ ಮತ್ತು ದ್ರವ್ಯರಾಶಿಯಲ್ಲಿ ಬುಧ ಗ್ರಹಕ್ಕಿಂತ ದೊಡ್ಡದಾಗಿದ್ರೂ ಬುಧ ಗ್ರಹವು ತನ್ನ ಮೇಲ್ಮೈನಲ್ಲಿ ಮಂಗಳಕ್ಕಿಂತ ಹೆಚ್ಚು ಗುರುತ್ವ ಬಲವನ್ನು ಹೊಂದಿದೆ. ಬುಧದ ಸಾಂದ್ರತೆ ಮಂಗಳಕ್ಕಿಂತ ಬಹಳಷ್ಟು ಅಧಿಕವಾಗಿರುವುದೇ ಇದಕ್ಕೆ ಕಾರಣ.
ಹಿಂದೊಂದು ಕಾಲದಲ್ಲಿ ಮಂಗಳವು ಪ್ರಸ್ತುತಕ್ಕಿಂತ ಗಮನಾರ್ಹವಾಗಿ ಹೆಚ್ಚು ಜೀವಿ ವಾಸಯೋಗ್ಯವಾಗಿತ್ತೆನ್ನುವುದಕ್ಕೆ ಕೆಲವು ಸಾಕ್ಷ್ಯಾಧಾರಗಳಿವೆ. ಆದರೆ ಯಾವ ಕಾಲದಲ್ಲಿ ಮಂಗಳದ ಮೇಲೆ ಜೀವಿಗಳು ಅಸ್ತಿತ್ವದಲ್ಲಿದ್ದುವು ಎಂಬುದು ಇನ್ನೂ ಉತ್ತರಿಸಲಾಗದ ಪ್ರಶ್ನೆ. 70ರ ದಶಕದ ನಡುವೆ ಉಡಾಯಿಸಲಾದ ವೈಕಿಂಗ್ ಅನ್ವೇಷಕಗಳು ಮಂಗಳದ ಮೇಲಿಳಿದು ಅಲ್ಲಿ ಸೂಕ್ಷ್ಮ ಜೀವಿಗಳ ಇರುವಿಕೆಯನ್ನ ಕಂಡುಹಿಡಿಯಲು ಮಂಗಳದ ಮಣ್ಣಿನೊಂದಿಗೆ ಕೆಲವು ಪ್ರಯೋಗಗಳನ್ನು ನಡೆಸಿದವು. ಈ ಪ್ರಯೋಗಗಳ ಫಲಿತಾಂಶಗಳು ಆಶಾದಾಯಕವಾಗಿದ್ದವಾದರೂ ತದನಂತರ ಹಲವು ವಿಜ್ಞಾನಿಗಳು ಈ ಫಲಿತಾಂಶಗಳನ್ನು ಅಲ್ಲಗಳೆದರು. ಇಂದಿಗೂ ಇವುಗಳ ಬಗ್ಗೆ ವಾದ ವಿವಾದಗಳು ನಡೀತಾಲೇ ಇವೆ. ವೈದಿಕ ಜ್ಯೋತಿಷ್ಯದಲ್ಲಿ ಮಂಗಳನ ಪಾತ್ರ ಮತ್ತು ಪ್ರಾಮುಖ್ಯತೆ ಬಹಳ ಮುಖ್ಯವಾಗಿ ಪರಿಗಣಿಸಲಾಗಿದೆ. ಮಂಗಳವು ಕೆಂಪು ಬಣ್ಣದಾಗಿರೋದ್ರಿಂದ ಇದನ್ನ ಉಗ್ರ ಸ್ವಭಾವದ ಗ್ರಹವೆಂದು ಕರೆಯಲಾಗುತ್ತೆ. ಇದು ಪುರುಷ ಗುಣಲಕ್ಷಣಗಳನ್ನು ಹೊಂದಿದೆ ಮತ್ತು ಶಕ್ತಿಯ ವಾಹಕವಾಗಿದೆ. ಮಂಗಳ ಎರಡು ರಾಶಿಚಕ್ರದ ಅಧಿಪತಿಯಾಗಿದ್ದು ಮೇಷ ಮತ್ತು ವೃಶ್ಚಿಕ ರಾಶಿಯನ್ನ ಆಳತ್ತೆ. ನಮ್ಮ ರಕ್ತ ಮತ್ತು ನರಮಂಡಲವನ್ನ ಸೂಚಿಸುತ್ತೆ. ಮಂಗಳನ ದಿನ ಮಂಗಳವಾರ. ಮಂಗಳದ ದಿಕ್ಕು ದಕ್ಷಿಣ. ಒಂದು ರಾಶಿಚಕ್ರ ಚಿಹ್ನೆಯಲ್ಲಿ 45 ದಿನಗಳವರೆಗೂ ಇರುತ್ತೆ. ಮಂಗಳ ಗ್ರಹವನ್ನ ಆಕ್ರಮಣಕಾರಿ ಗ್ರಹ ಎನ್ನಲಾಗುತ್ತೆ. ಮೃಗಶಿರ, ಧನಿಷ್ಠ ಮತ್ತು ಚಿತ್ರ ನಕ್ಷತ್ರಗಳು ಮಂಗಳನಿಂದ ಆಳಲ್ಪಡ್ತಾವೆ. ಮಂಗಳದ ಸ್ನೇಹಿ ಗ್ರಹಗಳು ಗುರು, ಚಂದ್ರ ಮತ್ತು ಸೂರ್ಯ. ಮಂಗಳ ಗ್ರಹವು ಮಕರ ರಾಶಿಯಲ್ಲಿ ಉನ್ನತವಾಗಿರುತ್ತೆ. ಕಟಕದಲ್ಲಿ ಗ್ರಹವು ದುರ್ಬಲವಾಗುತ್ತೆ. ತಾಮ್ರವು ಮಂಗಳದಿಂದ ಆಳಲ್ಪಡುವ ಲೋಹವಾಗಿದೆ. ಗ್ರಹವು 7 ವರ್ಷಗಳ ವಿಷೋಂತರಿ ಮಹಾದಶಾ ಅವಧಿಯನ್ನ ಹೊಂದಿದೆ. ಇವು ಜ್ಯೋತಿಷ್ಯದಲ್ಲಿ ಮಂಗಳನ ಮೇಲಿನ ನಂಬಿಕೆಯಾದ್ರೆ, ಸ್ಕಂದ ಪುರಾಣದ ಆವಂತಿಕ ಖಂಡದ ಪ್ರಕಾರ ಅಂಧಕಾಸುರ ಎನ್ನುವ ದೈತ್ಯ ರಾಕ್ಷಸನಿಗೆ ಶಿವನು ನಿನ್ನ ರಕ್ತದಿಂದ ನೂರಾರು ರಾಕ್ಷಸರು ಜನಿಸುವಂತಾಗಲಿ ಎಂದು ವರವನ್ನ ನೀಡ್ತಾನೆ. ಶಿವನಿಂದ ವರವನ್ನ ಪಡೆದ ನಂತರ ಈ ದೈತ್ಯ ರಾಕ್ಷಸನು ಆವಂತಿಕಾದಲ್ಲಿ ಜನರಿಗೆ ಹಾನಿಯುಂಟು ಮಾಡಲು ಆರಂಭಿಸ್ತಾನೆ. ರಾಕ್ಷಸ ಅಂಧಕಾಸುರನಿಂದ ಹಾನಿಗೊಂಡವರು ಭಗವಾನ್ ಶಿವನ ಮೊರೆ ಹೋಗ್ತಾರೆ. ಭಕ್ತರ ಸಂಕಷ್ಟವನ್ನ ನಿವಾರಿಸಲು ಸ್ವತಃ ಶಿವನೇ ಅಂಧಕಾಸುರನೊಂದಿಗೆ ಯುದ್ಧವನ್ನ ಮಾಡಲು ಆರಂಭಿಸ್ತಾನೆ. ಅಸುರ ಮತ್ತು ಶಿವನ ನಡುವೆ ಭೀಕರ ಯುದ್ಧ ಆರಂಭವಾಗತ್ತೆ. ರೌದ್ರಾವತಾರದಲ್ಲಿದ್ದ ಶಿವನ ಬೆವರು ಉಜ್ಜಯಿನಿಯ ಭೂಮಿಯ ಮೇಲೆ ಬೀಳುತ್ತಿದ್ದಂತೆ ಬೆವರಿನ ಹನಿಯ ಉಷ್ಣತೆಯಿಂದ ಉಜ್ಜಯಿನಿಯ ಭೂಮಿಯು ಎರಡು ಭಾಗವಾಗಿ ವಿಭಜನೆಗೊಂಡು ಮಂಗಳ ಗ್ರಹದ ಜನನವಾಗತ್ತೆ. ದೈತ್ಯ ಅಂಧಕಾಸುರನನ್ನ ಶಿವನು ಕೊಲ್ಲುತ್ತಾನೆ. ಅಂಧಕಾಸುರನ ರಕ್ತವನ್ನ ಆಗಷ್ಟೇ ಜನಿಸಿದ್ದ ಮಂಗಳನು ಹೀರಿಕೊಳ್ತಾನೆ. ಆ ಕಾರಣದಿಂದ ಮಂಗಳ ಗ್ರಹವು ಕೆಂಪು ಬಣ್ಣವನ್ನ ಹೊಂದಿದೆ ಅಂತಲೂ ಹೇಳಲಾಗತ್ತೆ. ಪುರಾಣಗಳ ಪ್ರಕಾರ ಮಂಗಳ ಗ್ರಹವು ಇಲ್ಲಿ ಜನಿಸಿರೋದ್ರಿಂದ ಉಜ್ಜಯಿನಿ ನಗರವನ್ನ ಮಂಗಳನ ತಾಯಿ ಎಂದು ಕರೆಯಲಾಗತ್ತೆ. ಮಂಗಳನಾಥ ದೇವಾಲಯದ ನೇರಕ್ಕೆ ಮಂಗಳ ಗ್ರಹವು ಸ್ಥಿತನಾಗಿದ್ದಾನೆಂದು ನಂಬಿಕೆ ಇದೆ. ಮತ್ಸ್ಯ ಪುರಾಣ ಮತ್ತು ಸ್ಕಂದ ಪುರಾಣದಲ್ಲಿ ಮಂಗಳ ದೇವನ ಬಗ್ಗೆ ವಿವರವಾಗಿ ಉಲ್ಲೇಖ ಮಾಡಲಾಗಿದೆ. ಮಂಗಳ ದೇವನು ಉಜ್ಜಯಿನಿಯಲ್ಲಿಯೇ ಜನಿಸಿದನೆಂದು ಹೇಳಲಾಗತ್ತೆ. ಮಂಗಳದ ಬೀಜ ಮಂತ್ರ ಓಂ ಕ್ರಂ ಕ್ರೀಂ ಕ್ರೌಂ ಸಹ ಭೌಮಾಯ ನಮಃ. ಮಂಗಳ ಗ್ರಹದ ಗಾಯತ್ರಿ ಮಂತ್ರ ಓಂ ಅಂಗಾರಕಾಯ ವಿದ್ಮಹೇ ಭೂಮಿ ಪಾಲಾಯ ಧೀಮಹಿ ತನ್ನೋ ಕುಜಃ ಪ್ರಚೋದಯಾತ್ ಎಂದು ವರ್ಣಿಸಲಾಗಿದೆ. ಹಾಗೆ ಧರಣಿ ಗರ್ಭ ಸಂಭೂತಂ ವಿದ್ಯುತ್ ಕಾಂತಿ ಸಮಪ್ರಭ ಕುಮಾರಂ ಶಕ್ತಿ ಹಸ್ತಂ ಚ ಮಂಗಳಂ ಪ್ರಣಮಾಮ್ಯಹಂ ಎಂದು ಮಂಗಳದ ಪುರಾಣ ಮಂತ್ರವಿದೆ. ಇವಿಷ್ಟು ಭೂಮಿಗೂ ಮನುಷ್ಯನಿಗೂ ಮಂಗಳ ಗ್ರಹಕ್ಕೂ ಸನಾತನ ಧರ್ಮದ ನಂಟಾದರೆ ಮತ್ತೊಂದು ವಿಸ್ಮಯ ಮೂಡಿಸುತ್ತೆ 2020ರಲ್ಲಿ ಬೆಳಕಿಗೆ ಬಂದಿದ್ದ ಆ ಒಂದು ಹುಡುಗನ ಹೇಳಿಕೆ. ರಷ್ಯಾದ ವೋಲ್ಗೋಗ್ರಾಡ್ ಪ್ರದೇಶದಲ್ಲಿ ಬೋರಿಸ್ ಕಿಪ್ರಿಯಾನೋವಿಚ್ ಎಂಬ ಹುಡುಗನಿದ್ದ. ಆತನನ್ನ ಬೋರಿಸ್ಕಾ ಅಥವಾ ಲಿಟಲ್ ಬೋರಿಸ್ ಎಂದು ಕರೀತಿದ್ರು. ಅವನ ಪುನರ್ಜನ್ಮದ ಹೇಳಿಕೆ ಹೆತ್ತವರನ್ನ ಮಾತ್ರವಲ್ಲ, ಆತನನ್ನ ಪರೀಕ್ಷಿಸಲು ಮುಂದಾಗಿದ್ದ ವೈದ್ಯರ ತಂಡವನ್ನ ಬೆರಗಾಗಿಸಿತ್ತು. ಅವನ ಪ್ರಕಾರ ಅವನ ಪೂರ್ವಜನ್ಮವಾಗಿದ್ದು ಮಂಗಳ ಗ್ರಹದಲ್ಲಂತೆ. ಮಂಗಳ ಗ್ರಹದಲ್ಲಿನ ನಾಗರಿಕತೆ ಎಷ್ಟು ಮುಂದುವರೆದಿದೆ ಅಂದ್ರೆ ಅವರು ನಕ್ಷತ್ರ ಪುಂಜಗಳ ಮೂಲಕ ಪ್ರಯಾಣಿಸ್ತಾರೆ ಎಂದು ಹೇಳಿಕೆ ನೀಡಿದ್ದ. ಪರಮಾಣು ಯುದ್ಧದ ಪರಿಣಾಮವಾಗಿ ವಿಕಿರಣದಿಂದ ಪರಿಸರವು ವಿಷಪೂರಿತವಾಗಿದ್ದರಿಂದ ಮಂಗಳಿಯನ್ನರು ಭೂಗರ್ಭದಲ್ಲಿ ವಾಸಿಸುತ್ತಿದ್ದಾರಂತೆ. ತಾನೊಬ್ಬನೇ ಬಾಹ್ಯಾಕಾಶದಿಂದ ಭೂಮಿಯ ಮೇಲೆ ಜನಿಸಿದವನು ಎಂದಿದ್ದ. ಅಲ್ಲದೆ ಮನುಕುಲ ಉಳಿಸುವ ಕಾರ್ಯಾಚರಣೆಗೆ ನನ್ನಂತಹ ಇತರರನ್ನು ಇಲ್ಲಿಗೆ ಕಳಿಸಲಾಗಿದೆ ಎಂದು ಹೇಳಿಕೊಂಡಿದ್ದ. ಅವರನ್ನ ಇಂಡಿಗೋ ಚೈಲ್ಡ್ಸ್ ಎನ್ನುತ್ತಾರೆ ಎಂದಿದ್ದ. ಆ ಭೀಕರ ಪರಮಾಣು ದಾಳಿಯಲ್ಲಿ ಬದುಕುಳಿದವರು ಅಲೌಕಿಕ ಸಾಮರ್ಥ್ಯಗಳನ್ನು ಹೊಂದಿದ್ದಾರೆ. ಈ ಹಿಂದೆಯೂ ಹಲವಾರು ಸಂದರ್ಭಗಳಲ್ಲಿ ಭೂಮಿಗೆ ಭೇಟಿ ನೀಡಿದ್ದಾಗಿ ಕೆಲವೊಂದು ರಹಸ್ಯ ಸಂಗತಿಗಳನ್ನ, ಹಲವಾರು ಇತಿಹಾಸಪೂರ್ವ ಘಟನೆಗಳನ್ನ ವಿವರಿಸಿದ್ದ. ಸುಮಾರು 70,000 ವರ್ಷಗಳ ಹಿಂದೆ ಪರಮಾಣು ದಾಳಿಯಿಂದ ಮಂಗಳದಲ್ಲಿದ್ದ ಲೆಮೂರಿಯನ್ ನಾಗರಿಕತೆಯ ಅಂತ್ಯವನ್ನ ನೋಡಿದ್ದಾಗಿ ಕೂಡ ಹೇಳಿಕೊಂಡಿದ್ದ. ಮೊದಲಿಗೆ ಅವನ ಹೆತ್ತವರು ಅವನನ್ನ ನಂಬಲಿಲ್ಲ. ನಂತರ ಆತನನ್ನ ಪರೀಕ್ಷೆಗೆ ಒಳಪಡಿಸಲಾಯಿತು. ರಷ್ಯನ್ ಅಕಾಡೆಮಿ ಆಫ್ ಸೈನ್ಸಸ್ನ ರೇಡಿಯೋ ತರಂಗಗಳಿಗೆ ಆತನನ್ನ ಒಡ್ಡಲಾಯಿತು. ಆ ರೇಡಿಯೋ ತರಂಗಗಳಲ್ಲಿ ಅವನ ಹೇಳಿಕೆಯಲ್ಲಿ ಸುಳ್ಳಿರಲಿಲ್ಲ ಎಂಬುದನ್ನ ಸ್ಪಷ್ಟಪಡಿಸಲಾಯಿತು. ಅವನ ಮೆದುಳು ಅತಿಮಾನುಷವಾಗಿ ಸಕ್ರಿಯವಾಗಿದ್ದನ್ನ ಕಂಡು ಬೆರಗಾದರು ಅಲ್ಲಿನ ವಿಜ್ಞಾನಿಗಳ ತಂಡ. ಈ ಒಂದು ಹೇಳಿಕೆಯ ನಂತರವೇ ಇಡೀ ಜಗತ್ತು ಬೆಕ್ಕಸ ಬೆರಗಾಯಿತು. ತದನಂತರದಲ್ಲಿ ನಾಸಾ ವಿಜ್ಞಾನಿಗಳು ಬಿಡುಗಡೆಗೊಳಿಸಿದ ಮಂಗಳನ ಮೇಲ್ಮೈ ಅಂಗಳದ ಒಂದು ಫೋಟೋ ಇನ್ನಿಲ್ಲದಂತೆ ಕುತೂಹಲ ಮೂಡಿಸಿಬಿಟ್ಟಿತ್ತು. ಆ ಫೋಟೋದಲ್ಲಿ ಒಂದು ರಹಸ್ಯ ದ್ವಾರದಂತೆ ಕಂಡುಬಂದಿದ್ದ ಬಂಡೆಗಳ ನಡುವಿನ ದಾರಿಯಿಂದಲೇ ಮಂಗಳ ಗ್ರಹದಿಂದ ಅಲ್ಲಿನ ಕೆಲವು ಅಲೌಕಿಕ ಶಕ್ತಿವಂತರ ಗುಂಪು ಭೂಮಿಗೆ ಬಂದು ನೆಲೆ ನಿಂತರು ಎಂದು ಇಂದಿಗೂ ರೋಮನ್ನರು, ಗ್ರೀಕರು ನಂಬುತ್ತಾರೆ. ಆ ಫೋಟೋದಲ್ಲಿ ಬಂಡೆಗಳ ನಡುವೆ ಒಂದು ರಹಸ್ಯ ದ್ವಾರದಂತೆ ಕಂಡುಬರುವ ಆ ರಹಸ್ಯ ಇಡೀ ಜಗತ್ತಿನ ನಿದ್ದೆಗೆಡಿಸ್ಬಿಟ್ಟಿತ್ತು. ಆ ದ್ವಾರದ ಮುಖಾಂತರವೇ ಮಂಗಳ ಗ್ರಹದಿಂದ ಅಲ್ಲಿನ ಕೆಲವು ಅಲೌಕಿಕ ಶಕ್ತಿವಂತರ ಗುಂಪು ಭೂಮಿಗೆ ಬಂದು ನೆಲೆ ನಿಂತರು ಎಂದು ಇಂದಿಗೂ ರೋಮನ್ನರು, ಗ್ರೀಕರು ನಂಬುತ್ತಾರೆ. ಅವರನ್ನ ಯುದ್ಧ ದೇವತೆಗಳೆಂದೇ ಪೂಜಿಸಲಾಗತ್ತೆ. ಅಲ್ಲಿ ಯುದ್ಧ ನಡೆದಿತ್ತು ಅನ್ನೋದಕ್ಕೆ ಈಗ ಯಾವ ಪುರಾವೆಗಳು ದೊರಕದೇ ಇದ್ರೂ ಕೂಡ ಇಲ್ಲಿ ಪರಮಾಣು ದಾಳಿಯಾಗಿದೆ ಅನ್ನೋದಕ್ಕೆ ಇಡೀ ಗ್ರಹವೇ ಕಬ್ಬಿಣದ ಡೈಆಕ್ಸೈಡ್ನಿಂದ ಆವೃತವಾಗಿ ಕೆಂಪಗೆ ಕಾಣುತ್ತೆ. ಆ ದಾಳಿಯಿಂದಲೇ ಅಲ್ಲಿನ ಹವಾಮಾನ ಕಲುಷಿತವಾಗಿದೆ ಎಂಬುದು ನಿಖರವಾಗಿ ಗೊತ್ತಾಗತ್ತೆ. ರಷ್ಯಾ ಬಾಲಕನ ಹೇಳಿಕೆಯನ್ನ ಗಮನಿಸೋದಾದ್ರೆ ಪರಿಸರ ಕಲುಷಿತವಾಗಿದ್ದಕ್ಕಾಗಿ ಅಲ್ಲಿನ ನಾಗರಿಕತೆ ಇಂದಿಗೂ ಅಂಡರ್ಗ್ರೌಂಡ್ನಲ್ಲಿ ಶೆಡ್ ನಿರ್ಮಿಸಿಕೊಂಡು ವಾಸಿಸುತ್ತಿದ್ದಾರೆ ಅಂದ್ರೆ ಆ ಕಲ್ಲಿನ ಬಳಿ ಕಾಣುವ ದ್ವಾರವೇ ಅವರ ಅಡುಗುದಾಣವಾಗಿರಲೂಬಹುದು. ಅಂತಹ ಅತಿಮಾನುಷರು ಇಂದಿಗೂ ಅಲ್ಲಿದ್ದಾರೆ ಅನ್ನೋದಕ್ಕೆ ಮತ್ತೊಂದು ಬಲವಾಗಿ ಕಾಡುವ ಘಟನೆಗಳೆಂದ್ರೆ, ಇದುವರೆಗೂ ಮಂಗಳನ ಅಂಗಳಕ್ಕೆ ಇಳಿಸಿದ್ದ ಉಪಗ್ರಹಗಳು ಕೆಲವು ದಿನಗಳು ಸ್ಪಷ್ಟವಾದ ಚಿತ್ರಣಗಳನ್ನ, ಅಲ್ಲಿನ ರಹಸ್ಯಮಯ ಸಂಗತಿಗಳನ್ನ ರವಾನಿಸಿದ್ದವಾದರೂ ಇದ್ದಕ್ಕಿದ್ದಂತೆ ಆ ಉಪಗ್ರಹಗಳ ಸಂಪರ್ಕಗಳು ಕಡಿತವಾಗಿದ್ವು. ನಾಸಾ ವಿಜ್ಞಾನಿಗಳ ತಂಡ 5-6 ಬಾರಿ ಮಂಗಳಕ್ಕೆ ಉಪಗ್ರಹ ಕಳಿಸಿತ್ತು. ಆದರೆ ನಿಗೂಢವಾಗಿ ಅವೆಲ್ಲವೂ ಕಣ್ಮರೆಯಾದವು. ಯಾವ ಕಾರಣಕ್ಕಾಗಿ ಎಂಬುದನ್ನ ಇಂದಿಗೂ ಬಯಲು ಮಾಡಿಲ್ಲ ನಾಸಾ. ಆದ್ರೆ ಅಲ್ಲಿನ ಒಂದು ನಿಗೂಢ ರಹಸ್ಯ ಮಾತ್ರ ಇಂದಿಗೂ ನಾಸಾ ಬಳಿ ಇದೆ. ಇನ್ನು ನಮ್ಮ ಸನಾತನ ಕಥಾನಕಗಳನ್ನ ಗಮನಿಸಿದ್ರೆ ಮಂಗಳ ಗ್ರಹವನ್ನ ಯುದ್ಧ ಗ್ರಹವೆಂದೇ ಕರೆಯುವ ಹಿಂದಿನ ಮರ್ಮವನ್ನರಿಯುತ್ತಾ ಹೋದಂತೆಲ್ಲ ಪೌರಾಣಿಕ ಯುದ್ಧಗಳು ತೆರೆದುಕೊಳ್ಳುತ್ತಾ ಹೋಗುತ್ತವೆ. ದೇವಾನು ದೇವತೆಗಳು, ರಾಕ್ಷಸರು ಭೀಕರವಾಗಿ ಕಾದಾಡುತ್ತಿದ್ದ ನೆಲವೇ ಮಂಗಳ ಗ್ರಹವಾಗಿರಬಹುದು. ದೇವಾನು ದೇವತೆಗಳು ಬಳಸುತ್ತಿದ್ದ ಒಂದೊಂದು ಆಯುಧಗಳ ಶಕ್ತಿಯು ನಮ್ಮ ಇಂದಿನ ಪರಮಾಣು ಬಾಂಬ್ಗಳಿಗಿಂತಲೂ 10 ಪಟ್ಟು ಶಕ್ತಿಶಾಲಿಯಾಗಿರುತ್ತಿದ್ವು. ಹಾಗಿದ್ದ ಮೇಲೆ ಆ ಭೀಕರ ಕಾಳಗ ಭೂಮಿಯ ಮೇಲೆ ನಡೆದ ಯಾವ ಕುರುಹು ಲಭಿಸೋದಿಲ್ಲ. ಆದ್ರೆ ದಂತಕತೆ ಪುರಾಣಗಳನ್ನು ಗಮನಿಸಿದಾಗ ಮಂಗಳನಿಗೆ ನೀಡಿರುವ ಪ್ರಾಶಸ್ತ್ಯದ ಹಿಂದೆ ಈ ಒಂದು ಯುದ್ಧದ ನಂಟು ಇರಲೂಬಹುದು. ಅವೆಲ್ಲ ಸತ್ಯಗಳು ಹೊರಬರಬೇಕಾದ್ರೆ ಕಾಲವೇ ಉತ್ತರಿಸಬೇಕಾಗತ್ತೆ. ಆದರೆ ಒಂದಂತೂ ಸತ್ಯ, ಸತ್ಯವಿಲ್ಲದೆ ಕಥೆಗಳು ಹುಟ್ಟಿಕೊಳ್ಳೋಕೆ ಸಾಧ್ಯನೇ ಇಲ್ಲ. ಎಲ್ಲರಿಗೂ ಅಂಗಾರಕನ ದಯೆ ಇರಲಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.